ಮಡಿಕೇರಿ ನಗರ ವ್ಯಾಪ್ತಿಯಲ್ಲಿ ಸಂಭ್ರಮದ ಗಣೇಶ ಚತುರ್ಥಿ ಆಚರಣೆಗೆ ದಿನಗಣನೆ ಆರಂಭಗೊಂಡಿದೆ. ನಗರದಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಗಣೇಶೋತ್ಸವ ಸಮಿತಿಗಳು ಗಣೇಶನ ಮೂರ್ತಿಯ ಪ್ರತಿಷ್ಠಾಪನೆಯ ಸಿದ್ಧತೆಯಲ್ಲಿವೆ. ಗಣೇಶ ಚತುರ್ಥಿಯನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಲು ಅಗತ್ಯ ಮಾರ್ಗಸೂಚಿಗಳನ್ನು ತಿಳಿಸಲು ಕೊಡಗು ಪೊಲೀಸರು ಗೌರಿ ಗಣೇಶೋತ್ಸವ ಆಯೋಜಕರ ಸಭೆಯನ್ನ ನಡೆಸಿದರು. ನಗರದ ಕಾವೇರಿ ಹಾಲ್ನಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು, ಪರಿಸರ ಮತ್ತು ಮಾಲಿನ್ಯಕ್ಕೆ ಅವಕಾಶ ನೀಡದೆ ಸಂಪ್ರದಾಯಕ್ಕೆ ಒತ್ತು ನೀಡಿ ಕಾನೂನಿನ ಚೌಕಟ್ಟಿನಡಿ ಹಬ್ಬಗಳನ್ನು ಆಚರಣೆ ಮಾಡುವಂತೆ ಮನವಿ ಮಾಡಿದರು. ಡಿಜೆ ಶಬ್ದ ನಿಯಮ ಮೀರಿದ್ರೆ ಅಥವಾ ಶಬ್ದ ಮಾಲಿನ್ಯವಾದರೆ ಡಿಜೆ ಪರಿಕರಗಳನ್ನು ವಶಕ್ಕೆ ಪಡೆಯುವುದಾಗಿ ಎಚ್ಚರಿಕೆ ನೀಡಿದರು. ಯುವ ಪೀಳಿಗೆಗೆ ಗಣೇಶೋತ್ಸವದ ಧಾರ್ಮಿಕ ಆಚರಣೆಗಳ ಕುರಿತು ಮನದಟ್ಟು ಮಾಡಿಕೊಡುವ ರೀತಿಯ ಶ್ರದ್ಧಾಭಕ್ತಿಯ ಗಣೇಶೋತ್ಸವ ಆಚರಣೆಗೆ ಒತ್ತು ನೀಡಬೇಕು. ಕೇವಲ ಪ್ರತಿಷ್ಠೆ, ವೈಯಕ್ತಿಕ ಲಾಭಗಳಿಗಾಗಿ ದೊಡ್ಡ ಮಟ್ಟದ ಗಣೇಶೋತ್ಸವದ ಆಚರಣೆ ಮಾಡುವ ಮೂಲಕ ನಮ್ಮ ಸುತ್ತಮುತ್ತಲ ಜನರ ಪರಿಸರಕ್ಕೆ ಹಾನಿಯಾಗಬಾರದೆಂದು ಕಿವಿಮಾತು ಹೇಳಿದರು. ಬೆಂಗಳೂರಿನಲ್ಲಿ ಆರ್ಸಿಬಿ ವಿಜಯೋತ್ಸವದ ಸಂದರ್ಭ ನಡೆದ ಕಾಲ್ತುಳಿತದ ಘಟನೆಯನ್ನ ಉದಾಹರಿಸಿದ ಎಸ್ಪಿ ರಾಮರಾಜನ್ ಅವರು, ಉತ್ಸವಾಚರಣೆ ಅತ್ಯಂತ ಜವಾಬ್ದಾರಿಯುತವಾಗಿರಲಿ, ನಮ್ಮ ಒಂದು ತಪ್ಪು ಇತರರಿಗೆ ಹಾನಿಯನ್ನ ಉಂಟು ಮಾಡದಿರಲಿ ಎಂದರು. ಗಣೇಶೋತ್ಸವದ ಹಿನ್ನೆಲೆ ರಸ್ತೆಯಲ್ಲಿ ನಿಂತುಕೊಂಡು ಸಾರ್ವಜನಿಕರಿಂದ ಬಲವಂತದಿಂದ ಹಣ ಪಡೆಯುವ ಪ್ರಕರಣಗಳು ಕಂಡುಬಂದಲ್ಲಿ ಪ್ರಕರಣ ದಾಖಲಿಸುವುದಾಗಿ ತಿಳಿಸಿದರು.
ಒಂದು ಗಣೇಶ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಒಂದು ಗಣೇಶ, ಎರಡನೇ ಗಣೇಶ ಪಾಪ ಇರೋ ಲಿಕ್ಕರ್ ಶಾಪ್ ಅಂಗಡಿಯವರೇ. ನಿಜನಾ ಇಲ್ವಾ? ನಾವು ಲಿಕ್ಕರ್ ಶಾಪ್ ಅಂಗಡಿಯವರೇ ನಾವು ಡೇಟಾ ಬೇಕಾದ್ರೆ ಕೊಡ್ತೀವಿ. ಕುಡಿದು ಬಿಟ್ಟು ಕುಣಿಯೋದು ಎಲ್ಲಿ ಡಿ ಜೆ ಎಂದೆ ಗಣೇಶನಿಗೆ ಬೇಜಾರಾಗಿ ಹೋಗಿಬಿಡ್ತದೆ. ನಮ್ಮ ಜನಪ್ರತಿನಿಧಿಗಳು ಅಸೆಂಬ್ಲಿಯಲ್ಲಿ ಹೋಗಿ ಅಲ್ಲಿ ಕಾನೂನಾಗಿ ಇದು ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ನಮಗಾಗಿ ಮಾಡೋದಲ್ಲ. ನಾಳೆ ನಿಮ್ಮ ಫ್ಯಾಮಿಲಿ ಎಲ್ಲಿಂದ ಹಾಸ್ಪಿಟಲ್ಗೆ, ಮೈಸೂರಿಗೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಉದಾಹರಣೆ ಕೇಳಿ, ಗಣೇಶ ವಿಸರ್ಜನೆ ಅಂದ್ರೆ ರೋಡ್ ಪೂರ್ತಿ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಸೀರಿಯಸ್ ಆಗಿದ್ದಾರೆ. ರೋಡ್ ಆಕ್ಸಿಡೆಂಟ್ ಅಲ್ಲಿ ಒಂದು ಒನ್ ಅವರ್ ಅಲ್ಲಿ ಕರ್ಕೊಂಡು ಹೋಗಿ ಬ್ಲೀಡಿಂಗ್ ಸ್ಟಾಪ್ ಮಾಡಿ ಬಿಡ್ತಾರೆ ಅಂದ್ರೆ ಜೀವ ಉಳಿಸೋದಕ್ಕಾಗುತ್ತದೆ. ಹುಣಸೂರಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ದೊಡ್ಡ ಗಣಪ ಹಾಕಿಬಿಟ್ಟು ರೋಡ್ ಅಲ್ಲಿ ಹೋಗೋದಕ್ಕೆ ದಾರಿನೇ ಇಲ್ಲ ಅಂದ್ರೆ ಒಂದು ಒಂದು ತಾಸಲ್ಲಿ ನೀವು ಮೈಸೂರಿಗೆ ಒಂದು ಟೂ ಅವರ್ಸ್ ನಿಂತ್ಕೊಂಡಿರ್ತೀರಂದ್ರೆ ಅಲ್ಲಿಂದ ಬಂದಾದ್ಮೇಲೆ ಒಂದು ಸೌಂಡ್ ಕೇಳ್ತಾನೆ ಇರ್ತದೆ, ತಲೆನೋವು ಇರ್ತದೆ ನೆಕ್ಸ್ಟ್ ಟೂ ತ್ರೀ ಡೇಸ್. ಚೆನ್ನಾಗಿರೋ ನಮಗೆ ಹಿಂಗೆ ಅಂತಂದ್ರೆ ವಯಸ್ಸಾಗಿರುವವರು ಚಿಕ್ಕ ಮಕ್ಕಳಿಗೆ ಹಿಂಗೆ ಆಗಿರ್ತದೆ. ಇದು ಮಾತ್ರ ಅಲ್ಲ, ನಾವು ಏನೇನೋ ಹೋರಾಟ ಹೇಳ್ತಾ ಇದೀವಿ, ನಾವು ಈ ಪರಿಸರವನ್ನ ನಾವು ಪ್ರೊಟೆಕ್ಟ್ ಮಾಡಬೇಕು, ಏನೇನೋ ಮಾತು ದೊಡ್ಡ ದೊಡ್ಡ ಮಾತು ನಾವು ಆಡ್ತಾ ಇದೀವಿ. ನಾವು ಇಷ್ಟು ಹೇಳ್ತೀವಿ, ಯಾಕೆ ಹೇಳ್ತೀವಿ? ನಿಮಗೆ ಅಟ್ಲೀಸ್ಟ್ ತಿಳುವಳಿಕೆ ಇರಬೇಕು. ನಾವು ಏನೋ ಬಂದು ಯಾವುದೇ ಏನೋ ಕಾರಣಕ್ಕೆ ನನ್ನ ಪರ್ಸನಲ್ ಇಂಟ್ರೆಸ್ಟ್ ಅಲ್ಲಿ ನಾನು ವೈಯಕ್ತಿಕವಾಗಿ ಏನೋ ಒಂದು ಹೇಳ್ತೀನಿ ಅಂತ ಏನೋ ಇರಬಾರದು. ಇದರಲ್ಲಿ ಸಾರ್ವಜನಿಕ ಸೇಫ್ಟಿ ಇಂಪಾರ್ಟೆನ್ಸ್ ಇರ್ತದೆ. ಅದಕ್ಕಾಗಿ ನಾವು ಮಾತಾಡ್ತಾ ಇರೋದು. ಇಲ್ಲಿ ನಾವು ಇಲ್ಲಿ ಆಸ್ ಪೊಲೀಸ್ ಆಫೀಸರ್, ನಾನು ಇಲ್ಲಿ ಒಂದು ಸೂಪರಿಂಟೆಂಡೆಂಟ್ ಆಗಿ ಇದ್ಕೊಂಡು ನೀವು ಮಾಡೋ ತಪ್ಪೆಲ್ಲ ನೋಡ್ಕೊಂಡು ನಾನು ಸಹಿಸ್ಕೊಂಡು ಹೋಗೋದಕ್ಕೆ ನನಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ.
ಇಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡೋದಕ್ಕೆ ನಿಮ್ಮ ಸೇಫ್ಟಿ, ಇನ್ಕ್ಲೂಡಿಂಗ್ your safety, ಅಲ್ಲಿ ಇರುವಾಗ ನಿಮ್ಮ ಸೇಫ್ಟಿ ಕಾಂಪ್ರಮೈಸ್ ಆಗಬಾರ್ದು. ನಿಮ್ಮನ್ನು ನೋಡ್ಕೊಳ್ಳೋದು ನನ್ನ ಬೇಸಿಕ್ ಜವಾಬ್ದಾರಿ ಇರ್ತದೆ. ಅದನ್ನು ನಾವು ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡ್ತೀವಿ. ಈಗ ಆರ್ ಸಿ ಬಿ ಘಟನೆಯಲ್ಲಿ ಎಲ್ಲರಿಗೂ ಗೊತ್ತಿದೆ ಅಂದ್ರೆ ಅನ್ಕೊಳ್ತೀವಿ. ಸಂದರ್ಭದಲ್ಲಿ ಗಣೇಶ ಕಡಿಮೆ ಮಾಡಿ ನಮಗೊಂದು ಮಳೆ ಕಡಿಮೆ ಆಗಲಿ, ಈಗ ತುಂಬಾ ತೊಂದರೆ ಆಗ್ತಾ ಇದೆ, ಸೊ ನಮಗೊಂದು ಅವಕಾಶ ಕೊಡಿ ಅಂದ್ರೆ ಹೇಳಿ ಜನ ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆಯಲ್ಲಿ ನೀರಲ್ಲಿ ಇಮರ್ಷನ್ ಮಾಡೋದು. ಬಟ್ ಈಗ ನಾವು ಅದೆಲ್ಲ ಮರೆತು ಹೋಗಿ ಬಿಟ್ಟಿದ್ದೀವಿ. ನಮ್ಮಲ್ಲಿ ಯಾವುದೋ ಒಂದು ಕಾರಣ ಇರ್ತದೆ, ಒಂದು ಆಚಾರ ವಿಚಾರಗಳಿಗೆ ಕಾರಣ ಇರ್ತದೆ, ಬಟ್ ಇದೆಲ್ಲ ಮರೆತು ಹೋಗಿಬಿಟ್ಟಿದೆ. ನಮಗೇನ್ ಬೇಕು ಈಗ? Let it be any party, ಯಾವ ಪಕ್ಷದ ಬೇಕಾದ್ರೆ ಇರಲಿ, ಯಾವ ಸಂಘ ಸಂಸ್ಥೆಗಳು ಬೇಕಾದ್ರೆ ಇರಲಿ, ಬೇಕಾಗಿರೋದು ಯಾರೋ ಒಬ್ಬರ ಪರ್ಸನಲ್ ಗೇನ್ಸ್. ಬಿಟ್ಟು ಒಂದು ಇದು ದೇವರ ಕಾರ್ಯಕ್ರಮ ಅಂತ ಅರ್ಥ ಮಾಡಿಕೊಂಡು ಅದೇ ರೀತಿಯಲ್ಲಿ ಮಾಡಬೇಕು. ಜನರಿಗೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು ಅಂತ ರೀತಿಯಲ್ಲಿ ಯೋಚನೆ ಮಾಡಿ. ಬಹಳಷ್ಟು ಕಡೆ ಹಳೆ ರೀತಿಯಲ್ಲಿ, ಸಂಸ್ಕೃತಿಯ ರೀತಿಯಲ್ಲಿ ಹಳೆಯ ಕಾಲದ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಹಲವಾರು ಗಣೇಶಗಳು ಬರ್ತದೆ. ಅದರಲ್ಲಿ ಒಂದು ಕೆಲವೊಂದು ಪೊಲಿಟಿಕಲ್ ಇಂಟ್ರೆಸ್ಟಲ್ಲಿ, ಪರ್ಸನಲ್ ಇಂಟ್ರೆಸ್ಟಲ್ಲಿ ಮಾಡುವವರು ತುಂಬ ಈ ಡಿ ಜೆಗಳು ಮಾಡ್ತಾ ಇದ್ರಿ. ಈ ವರ್ಷ ಗಣೇಶಕ್ಕೆ ಮಾತ್ರ ಅಲ್ಲ, ವಿರಾಜಪೇಟೆಗೆ ನಿನ್ನೆ ಕಟ್ಟುನಿಟ್ಟಾಗಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಡಿ ಜೆ ನೀವು ನಂಬರ್ ಆಫ್ ಬಾಕ್ಸಸ್ ರಿಡ್ಯೂಸ್ ಮಾಡೋದಕ್ಕೆ ವಾಟೇಜ್ ಮೂಲಕ ನಾವು ಕಂಟ್ರೋಲ್ ಮಾಡ್ತೀವಿ. ಸೊ ನೀವು ತುಂಬ ದೊಡ್ಡದಾಗಿ ಮಾಡ್ಕೊಂಡು ಬಂದು ಸರ್ ಆರು ಬಾಕ್ಸ್ ಇದೆ, ಎಂಟು ಬಾಕ್ಸ್ ಇದೆ ಅಂದ್ರೆ ನೀವು ಹೇಳ್ತೀರಂದ್ರೆ ನಾವು ಕೇಸ್ ಬುಕ್ ಮಾಡ್ತೀವಿ. Will ensure that ಆ ಬಾಕ್ಸ್ ಅಲ್ಲಿ ಇಲ್ಲಿ ಸೀಸ್ ಮಾಡಿ ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆನೇ ಹಾಕ್ತೀವಿ. ಲಾಸ್ಟ್ ಇಯರ್ ದಸರಾನಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಮಂಟಪಗಳು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ನೋಡೋದಕ್ಕೂ ಚೆನ್ನಾಗಿತ್ತು. ಒಂದು ಎರಡು ಮೂರು ಜ- ಜನ ಮಾಡಿದ್ದಾರೆ. ಈ ವರ್ಷ ನಾನು ಮತ್ತೆ ಹೇಳ್ತೀನಿ, ವಾಟೇಜ್ ನೀವು ಕಂಟ್ರೋಲ್ ಮಾಡಿ. ಲಾಸ್ಟ್ ಆಗಿ ಆ ಗಣೇಶನನ್ನು ಇಮರ್ಷನ್ ಮಾಡೋದು ಪೊಲೀಸರು. ನಮಗೆ ನಾಚಿಕೆ ಆಗಬೇಕು ಸಾರ್ವಜನಿಕರಿಗೆ, ಈ ಆರ್ಗನೈಸರ್ಗೆ ನಾಚಿಕೆ ಆಗಬೇಕು. It is a serious issue. ನಾವು ಏನು ಕಲ್ಚರ್ ಆಚಾರ ವಿಚಾರ ಅಂದ್ರೆ ಹೇಳ್ತೀವಿ, ಬಟ್ ಏನು ಮಾಡೋದು ಏನು ಅಲ್ಲಿ ಇರೋದು? ದೊಡ್ಡದಾಗಿ ಡಿ ಜೆ ಹಾಕೊಂಡು ಪರ್ಸನಲ್ ಒಂದು ನಾವು ಈ ವರ್ಷ ದೊಡ್ಡದಾಗಿ ತುಂಬಾ ದೊಡ್ಡದಾಗಿ ನಾವು ಮಾಡಿದೀವಿ ಅಂದ್ರೆ ಹೇಳೋದಕ್ಕೆ ಯಾರೋ ಒಬ್ಬರು, let it be anything, political gains ಇರಲಿ, ಪರ್ಸನಲ್ ಡೆವಲಪ್ಮೆಂಟ್ ಇರಲಿ, ನಾನು ನನ್ನ ಊರಲ್ಲಿ ದೊಡ್ಡವನಂದ್ರೆ ತೋರಿಸೋದಕ್ಕೆ ದೊಡ್ಡ ಡಿ ಜೆಯನ್ನು ಹಾಕಿಬಿಟ್ಟು ಗಣೇಶವನ್ನೇ ನಾವು ಮರೆದು ಹೋಗಿ ಬಿಡ್ತೀವಿ, ಆಚಾರ ವಿಚಾರಗಳನ್ನ ಮರೆತು ಹೋಗಿ ಬಿಡ್ತೀವಿ. ಇಮರ್ಷನ್ ಮಾಡೋದಕ್ಕೆ ನಾವು ಹುಡುಕ್ತಾ ಇದೀವಿ, ಎಲ್ಲಿ ಇಮರ್ಷನ್? ನಾಲ್ಕು ಜನ ನಾಲ್ಕು ಕಾರ್ನರ್ ಅಲ್ಲಿ ಇಟ್ಕೊಳ್ಳೋದಕ್ಕಿಲ್ಲ, ಮೂರು ಜನ ಬರ್ತಾರೆ, ಕೆಲವೊಂದಲ್ಲಿ ಯಾರೂ ಇರಲ್ಲ. ಇದು ನಾವು ಲಾಸ್ಟ್ ಟೂ ಇಯರ್ ಅಲ್ಲಿ ನಾವು ಕಣ್ಣಲ್ಲಿ ನೋಡಿರೋದು. ಇದು ನಮ್ಮ ಪ್ರತಿಯೊಬ್ಬರಿಗೆ ಇಲ್ಲಿರುವವರೆಗೂ ನಾವು ಆಚಾರ ವಿಚಾರ ಏನನ್ನ ನಾವು ಹೇಳ್ತೀವಲ್ಲ, ನಮಗೆ ಬೇಜಾರಾಗಬೇಕಾಗಿರೋ ವಿಚಾರ. ಅವತ್ತು ಎಷ್ಟೋ ಒಂದು ಪ್ರೀತಿಯಿಂದ ಭಕ್ತಿಯಿಂದ ನಾವು ಎಷ್ಟೋ ಒಂದು ಚೆನ್ನಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡು ಈ ಗಣೇಶ, ಸಿ ಗಣೇಶ ಪರ್ಟಿಕ್ಯುಲರ್ಲಿ ನನಗೆ ಗೊತ್ತಿರುವಂಗೆ, ತಪ್ಪಿದಂದ್ರೆ ದಯವಿಟ್ಟು ತಿಳಿಸಿ.
ಸೊ ಬೇಜಾರು ಮಾಡ್ಕೊಳ್ಬೇಡ, ತುಂಬ ದೊಡ್ಡದಾಗಿ ಮಾಡ್ಕೊಂಡು ಬಂದು ಎಲ್ಲರಿಗೂ ತೊಂದರೆ ಮಾಡೋದು. ಆದರೆ ನಾನು ನೋಡಿಕೊಂಡು ನಾನು ಸುಮ್ಮನೆ ಇರೋಕ್ಕಾಗಲ್ಲ. ನನಗೂ ಪ್ರಶ್ನೆ ಮಾಡ್ತಾರೆ, ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ, ಈಗ ಕೋರ್ಟ್ ಪ್ರಶ್ನೆ ಮಾಡ್ತಾರೆ, ನನ್ನ ಸೀನಿಯರ್ ಆಫೀಸರ್ಸ್ ಪ್ರಶ್ನೆ ಮಾಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಕಡಿಮೆ ಮಾಡಬೇಕಂದ್ರೆ ಹೇಳಿರೋದಕ್ಕೆ ಉದ್ದೇಶ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನೋ ನಾನು ಹೇಳ್ತಾ ಇದ್ದೀನಿ, ಎಸ್ ಪಿಗೆ ಇಂಟ್ರೆಸ್ಟ್ ಇಲ್ಲ, ಎಸ್ ಪಿ ಇದು ಹೇಳ್ಕೊಡೋದಕ್ಕಲ್ಲ. ನಿಮ್ಮೂರಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿಯೇ ಇರ್ತಾರೆ. ಇಲ್ಲಿರೋದ್ರ ಒಂದು ಇನ್ನೂರು ಮುನ್ನೂರು ಜನ ಇದ್ದೀರಿ. ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರು ಇಲ್ವಾ? ಹೆಂಡತಿ ಈಗ ಮದುವೆ ಆಗಿ ಈಗ ಮಕ್ಕಳು ಇರುವವರೇ ಇರಲ್ವಾ? ಎಕ್ಸಾಮ್ ಇರೋರೇ ಇರಲ್ವಾ? ನಿಮಗೂ ತೊಂದರೆ ಆಗುತ್ತದೆ. ಇಲ್ಲಿ ಇರುವ ಒಂದು ಮುನ್ನೂರು ಜನ ಇರ್ತಂದ್ರೆ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ನಿಮಗೆ ತೊಂದರೆ ಆಗುತ್ತದೆ ಪರ್ಸ ಪರ್ಸನಲಿ ನಿಮ್ಮ ಮನೆಯಲ್ಲಿ ಹೇಳಲ್ಲ. ಸೊ ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಂಡು, ಕಾನೂನನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಪಾಲನೆ ಮಾಡಬೇಕಂದ್ರೆ ನಾನು ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ಇದು ರೂಲ್ಸನ್ನು ಒಂದು ಫಾಲೋ ಮಾಡಿ. ಈಗ ನಾವು ಹೇಳ್ತಾ ಇದ್ದೀವಿ, ನೀವು ಮಾಡ್ಕೊಳ್ತೀರಂದ್ರೆ ನಾವು ನಿಮ್ಮ ಕಡೆ ಏನೂ ದೊಡ್ಡದಾಗಿ ಬಂದು ಮಾತಾಡಲ್ಲ, ನಾವು ಏನು ತೊಂದರೆ ಕೊಡೋದಕ್ಕೆ ನಾವು ಇಲ್ಲಿ ಇಲ್ಲ. ದಯವಿಟ್ಟು ನೀವೇ ಪಾಲನೆ ಮಾಡ್ಕೊಳ್ಳಿ. ನಾವು ಇರುವುದು ಇಲ್ಲಿ ಇರುವ ಪೊಲೀಸರು ಸುಮಾರು ಒಂದು ಆರುನೂರರಿಂದ ಒಂಬತ್ತು ನೂರು ಪೊಲೀಸ್ ಇದ್ದೀವಿ. ಪ್ರತಿಯೊಂದು ಗಣೇಶಕ್ಕೂ ಒಬ್ಬರಿಬ್ಬರು ಪೊಲೀಸರು ಬರೋಕ್ಕಾಗುತ್ತದೆ. ಅಟ್ ಎ ಟೈಮ್ ನೀವು ಮಾಡುವಾಗ ಕೆಲವೊಂದು ಕಡೆ ಒಬ್ಬರು ಇಬ್ಬರು ಅಷ್ಟೇ ಬರೋಕ್ಕಾಗುತ್ತದೆ. ಸೊ ನಮಗಾಗಿ ಪೊಲೀಸರು ಬಂದು ಏನೋ ಮಾಡ್ತಾರೆ, ಪೊಲೀಸರಿಗಾಗಿ ಮಾಡಬೇಕು ಅಂತ ತಲೆ ತಲೆಯಲ್ಲಿ ಇರಬೇಡ. ಇದು ನಿಮ್ಮ ಗಣೇಶ, ಇದು ನಮ್ಮ ಗಣೇಶ ಅಂದ್ರೆ ತಲೆಯಲ್ಲಿ ಇರಬೇಕು. ನಮ್ಮ ಗಣೇಶ ನಾವು ಮಾಡಬೇಕು, ನಮ್ಮ ಮಕ್ಕಳು ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಸರ್. ಅದು ಪರಿಸರ ನೋಡ್ಕೊಳ್ಬೇಕು ಸರ್. ಇಲ್ಲಿ ನಮಗೆ ಬಿಸ್ನೆಸ್ ಆಗೋದು, ಇಲ್ಲಿ ನಮಗೆ ಕೆಲಸ ಸಿಗೋದು, ಪ್ರತಿಯೊಂದಕ್ಕೂ ಕಾರಣ ಏನು? ಇಲ್ಲಿರೋ ಪರಿಸರ. ಜನ ಇಲ್ಲಿ ಬರುವುದು ಪರಿಸರವನ್ನು ನೋಡೋದಕ್ಕೆ. ಅಲ್ಲಿ ಪ್ರಾಣಿಗಳು, ಪಕ್ಷಿಗಳು, ಇದೆಲ್ಲ ಸೇರ್ತಾನೆ ಪರಿಸರ. ಇದೆಲ್ಲ ಎಲ್ಲಿ ಹೋಗ್ತದೆ ಅವತ್ತು? ಈ ಎಷ್ಟು ಸೌಂಡ್ ನೀವು ಹಾಕೊಂಡು ನಾವು ಹಾಕೊಂಡಿರುವಾಗ ಎಲ್ಲಿ ಹೋಗ್ತದೆ? ಅದು ಸ್ವಲ್ಪ ಯೋ- ನಾವು ಯೋಚನೆ ಮಾಡಬೇಕು. ನಮಗೆ ಮಾತ್ರ ಅಲ್ಲ, ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ಇವನ್ ಪರಿಸರ, ಪ್ರಾಣಿ ಪಕ್ಷಿಗಳಿಗೂ ಸ್ವಲ್ಪ ನೋಡಬೇಕು. ಇನ್ನೊಂದು, ಆ ಡಿ ಜೆಗಳ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮೂರ್ನಾಡಲ್ಲಿ ಲಾಸ್ಟ್ ಇಯರ್ ಮೂರು ಡಿ ಜೆ, ಒಂದು ಮನೆಯಲ್ಲಿ ಮಗು ಹುಟ್ಟಿದೆ. ಮಗು ಹುಟ್ಟಿ ಒಂದೆರಡು ದಿವಸ ಅಷ್ಟೇ ಆಗಿದೆ. ತಾಯಿ ಮಗು ಮನೆಯಲ್ಲಿದ್ದಾರೆ, ರೋಡ್ ಸೈಡಲ್ಲಿ ಮನೆ. ಮೂರು ಡಿ ಜೆ ಹಾಕೊಂಡು ಜೋರಾಗಿ ಹಾಕೊಂಡು ಬರ್ತಾರೆ. ಅವ್ರು ಪೊಲೀಸರಿಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಸರ್ ಸ್ವಲ್ಪ ಕಡಿಮೆ ಮಾಡಕ್ಕೆ ಹೇಳಿ. ಅಲ್ಲಿ ಹಾಕಿರೋದು ಯಾರು? ಸಿ ಪೊಲೀಸರು ನಾವೇನೋ ಡಿಕ್ಟೇಟರ್ಸ್, ನಾವು ಬಂದು ಇಲ್ಲಿ ಎಲ್ಲ ಶೂಟ್ ಮಾಡೋಕ್ಕಾಗುತ್ತದ? ಇದು ಜವಾಬ್ದಾರಿ ಯಾರಕ್ಕಿರಬೇಕು? ಇದು ಹಾರ್ಡ್ ಕೋರ್ ಕ್ರೈಮ್ ಅಂದ್ರೆ, ಯಾವುದೋ ಒಂದು ಮರ್ಡರ್ ಅಂದ್ರೆ ಬಟ್ಟೆ ಇಟ್ಕೊಂಡು ಬಂದು ನಾವು ಇಮಿಡಿಯೇಟ್ಲಿ ಜೈಲ್ಗೆ ಹಾಕ್ತೀವಿ, ನಮಗೇನು ಹೆದರಿಕೆ ಇರಲ್ಲ. ಇದು ಸಮುದಾಯದ ಜವಾಬ್ದಾರಿ, ಒಬ್ಬರಿಬ್ಬರ ಜವಾಬ್ದಾರಿ ಮಾತ್ರ ಅಲ್ಲ. ಇರುವ ನೀವು ಇಲ್ಲಿರುವವರು ಮಾತ್ರ ಇಲ್ಲ, ಊರಲ್ಲಿರುವ ಅಷ್ಟು ಜನರಿಗೂ ಇದು ಇರಬೇಕು. ಒಂದೊಂದು ಮನೆಯಲ್ಲಿ ಇಂಥ ಸಮಸ್ಯೆ ಇರೋರು ಇರ್ತಾರಲ್ವಾ? ಅಟ್ಲೀಸ್ಟ್ ಒಂದು ಬೀದಿಯಲ್ಲಿ ಒಂದು ನಾಲ್ಕೈದು ಜನ ಅವ್ರು ಎಲ್ಲಿ ಹೋಗ್ತಾರೆ? ಮನೆ ಬಿಟ್ಟು ಊರು ಬಿಟ್ಟು ಹೋಗ್ಬೇಕಾ ಗಣೇಶ ದಸರಾ ಬಂದ್ಬಿಡ್ತಂದ್ರೆ?
ಅವ್ರು ಬಂದು ಆಗ್ತಾ ಇರ್ತಾರೆ, ಯಾರು ಇವ್ರು ಮಾಡೋದಕ್ಕೆ ರೆಡಿ ಇಲ್ಲ, ಅವ್ರು ಹೋಗೋದಕ್ಕೆ ದಾರಿ ಇಲ್ಲ, ರಾತ್ರಿ ಪೂರ್ತಿ ನಿದ್ದೆ ನಿದ್ದೆ ಕೊಟ್ಟು ಕೆಟ್ಟೋಗಿರ್ತಾರೆ.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಿಪಿ ದಿನೇಶ್ ಮಾತನಾಡಿ, ಗಣೇಶೋತ್ಸವದ ಸಂದರ್ಭ ಗಣೇಶನ ವಿಗ್ರಹವನ್ನ ಎಲ್ಲೆಂದರಲ್ಲಿ ಪ್ರತಿಷ್ಠಾಪನೆ ಮಾಡದೆ ಸಾರ್ವಜನಿಕರಿಗೆ ಅನುಕೂಲವಾಗುವ, ವಾಹನ ಸಂಚಾರಕ್ಕೆ ಅಡಚಣೆಯಾಗದ ಸ್ಥಳಗಳಲ್ಲಿ ಮಾಡಬೇಕು. ಕಾನೂನು ನಿಯಮ ಪಾಲನೆ ಮಾಡುವ ಮೂಲಕ ಕೊಡಗಿನ ಪ್ರಶಾಂತತೆಯಿಂದ ಕಾಯ್ದುಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಎಂದರು. ಉತ್ಸವಾಚರಣೆಯ ಸಂದರ್ಭ ಸಿಡಿಮದ್ದುಗಳನ್ನು ಇತರರಿಗೆ ಹಾನಿಯಾಗದಂತೆ ಬಳಸಬೇಕು. ಅದರಲ್ಲೂ ಪರಿಸರ ಮಾಲಿನ್ಯಕ್ಕೆ ಅವಕಾಶ ನೀಡದಂತೆ ಹಸಿರು ಪಟಾಕಿಗಳನ್ನು ಬಳಸುವಂತೆ ಸಲಹೆ ನೀಡಿದ ಅವರು, ಗಣೇಶೋತ್ಸವ ವಿಸರ್ಜನೆಯ ಸಂದರ್ಭ ನಿಗದಿತ ವಿಸರ್ಜನೆಯ ಪ್ರದೇಶದಲ್ಲಿ ಅಗತ್ಯ ಬೆಳಕು, ತಜ್ಞ ಈಜುಗಾರರು, ರಕ್ಷಣಾ ಜಾಕೆಟ್ ಇರುವಂತೆ ನೋಡಿಕೊಳ್ಳುವುದರ ಜೊತೆಗೆ ಮಕ್ಕಳು ಸ್ಥಳಕ್ಕೆ ಬಾರದಂತೆ ಎಚ್ಚರಿಕೆ ವಹಿಸಬೇಕೆಂದು ತಿಳಿಸಿದರು. ಗಣೇಶನ ಪ್ರತಿಷ್ಠಾಪನೆ, ವಿಸರ್ಜನೋತ್ಸವ ಹಾಗೂ ಉತ್ಸವಾಚರಣೆಯ ಸ್ಥಳಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಚ್ಚರಿಕೆ ವಹಿಸಬೇಕು. ಇದಕ್ಕಾಗಿ ಆಯಾ ಸಮಿತಿಗಳು ಸ್ವಯಂ ಸೇವಕರನ್ನ ನಿಯುಕ್ತಿಗೊಳಿಸುವುದರ ಜೊತೆಗೆ ಸಿಸಿ ಅಳವಡಿಕೆ, ಅಗ್ನಿಶಮನ ಮಾಡುವ ಪೋರ್ಟೇಬಲ್ ಕಿಟ್ಗಳನ್ನು ವ್ಯವಸ್ಥೆ ಮಾಡಿಕೊಳ್ಳಬೇಕು. ಒಂದೊಮ್ಮೆ ಯಾವುದೇ ಅಹಿತಕರ ಘಟನೆಗಳು ನಡೆದಲ್ಲಿ ಅದಕ್ಕೆ ಆಯಾ ಉತ್ಸವ ಸಮಿತಿಯೇ ಹೊಣೆಗಾರರಾಗಬೇಕಾಗುತ್ತೆ. ಇದರೊಂದಿಗೆ ಉತ್ಸವದ ಮೆರವಣಿಗೆಯ ಮಾರ್ಗದ ಬಗ್ಗೆ ಇಲಾಖೆಗೆ ಮಾಹಿತಿ ನೀಡಿ ಪೂರ್ವಾನುಮತಿಯನ್ನ ಕಡ್ಡಾಯವಾಗಿ ಪಡೆಯಬೇಕೆಂದು ಸಲಹೆ ನೀಡಿದರು.
ಅಂತ ಹೇಳ್ಕೊಂಡು ಸೊ ಅದನ್ನ ಅದರ ನಿಯಮಗಳು ಏನುಂಟು ಅದನ್ನ ನೀವು ಪಾಲನೆ ಮಾಡಬೇಕಾಗುತ್ತೆ. ಅದೇ ರೀತಿ ಇಂತಹ ಬ್ಯಾನ್ ಬ್ಯಾನರ್ಸ್ ಅಥವಾ ಬಂಟಿಂಗ್ಸ್ ಅನ್ನ ಯಾರು ಕೂಡ ಯಾವುದೇ ವಾಹನಗಳ ಮೇಲೆ ನೀವು ಅದನ್ನ ಅಳವಡಿಸಲಿಕ್ಕಿಲ್ಲ. ಸೊ ಅದಕ್ಕೆ ಮೋಟಾರ್ ವೆಹಿಕಲ್ ಕಾಯ್ದೆ ಕಾಯ್ದೆ ಏನಿದೆ, ಸೊ ಅದರ ನಿಯಮಗಳನ್ನ ನೀವು ಪಾಲನೆ ಮಾಡಬೇಕಾಗುತ್ತೆ. ಇನ್ನೊಂದು ಮುಖ್ಯವಾಗಿ ಹಬ್ಬದ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇರುವಂತದ್ದು ವಂತಿಗೆ. ಎಷ್ಟೋ ಜನ ಯಾಕೆ ನೀವು ಮನೆ ಮನೆಗೆ ಹೋಗ್ತೀರಿ, ನಿಮಗೆ ಹಣವನ್ನು ಕೊಡ್ತಾರೆ. ಬಟ್ ಆದ್ರೆ ಕೆಲವರು ಏನ್ ಮಾಡ್ತಾರೆ, ಸೊ ಬಲವಂತವಾಗಿ ಮನೆಗಳಲ್ಲಿ ಹೋಗ್ಬಿಟ್ಟು ಇಲ್ಲ ನೀವು ಇಂತಿಷ್ಟೇ ಹಣ ಕೊಡಬೇಕು ಅಂತ ಅನ್ನುವಂಥದ್ದು, ಅಥವಾ ರಸ್ತೆಗಳಲ್ಲಿ ನಿಂತ್ಕೊಂಡು ಎಲ್ಲರ ಹತ್ರ ನೀವು ಬಲವಂತವಾಗಿ ಹಣವನ್ನು ವಸೂಲಿ ಮಾಡುವಂಥದ್ದು ಖಂಡಿತವಾಗಿ ಇದು ತಪ್ಪಾಗುತ್ತೆ. ಇದು ಸೊ ಇದು ಕಾನೂನಿನ ಪ್ರಕಾರ ಅಪರಾಧ. ಸೊ ಯಾರು ಕೂಡ ಬಲವಂತವಾಗಿ ಚಂದವನ್ನ ವಸೂಲಿ ಮಾಡತಕ್ಕದ್ದಲ್ಲ ಮಾಡತಕ್ಕದ್ದಲ್ಲ. ಗಣೇಶದ ಹಬ್ಬದ ಪ್ರತಿಷ್ಠಾಪನೆ ಅಥವಾ ವಿಸರ್ಜನೆ ಸಮಯದಲ್ಲಿ ನೀವೇನಾದರೂ ಬ್ಯಾಂಡ್ ಕೆಲವರೆಲ್ಲ ಬ್ಯಾನರ್ಸ್ ಮಾಡ್ತೀರಿ, ಬಂಟಿಂಗ್ಸ್ ಮಾಡ್ತೀರಿ. ಸೊ ಇದನ್ನ ಸಾರ್ವಜನಿಕರ ಕಟ್ ಸಾರ್ವಜನಿಕರ ಕಟ್ಟಡಗಳ ಮೇಲೆ ಇದನ್ನ ನೀವು ಯಾವುದೇ ಯಾರ ಅನುಮತಿ ಇಲ್ಲದೇನೆ, ಸೊ ನಗರಸಭೆ ಅಥವಾ ಪಂಚಾಯತ್ನಿಂದ ನೀವು ಅನುಮತಿ ತಗೊಂಡು ಎಲ್ಲೆಲ್ಲಿ ಬೇಕು ಅದೇ ರೀತಿಯಾಗಿ ಸಂಬಂಧಪಟ್ಟ ಆ ಜಾಗದ ಮಾಲೀಕರು ಯಾರಿದ್ದಾರೆ ಅವ್ರ ಕಡೆಯಿಂದ ಅನುಮತಿಯನ್ನ ಪಡ್ಕೊಂಡು ಸೊ ಈ ರೀತಿಯಾಗಿ ಬ್ಯಾನರ್ಸ್ ಅಥವಾ ಬಂಟಿಂಗ್ ಹಾಕಬೇಕು. ಇಲ್ಲ ಅಲ್ಲೊಂದು ಎಲೆಕ್ಟ್ರಿಕ್ ಪೋಲ್ ಇದೆ, ಅಲ್ಲೊಂದು ಮರ ಇದೆ, ಅಥವಾ ಸಾರ್ವಜನಿಕ ಕಟ್ಟಡ ಇದೆ ಅಂತ ಅನ್ಕೊಂಡು ಯಾವುದೇ ರೀತಿಯಾದಂತಹ ಒಂದು ಇದನ್ನ ಹಾಕುವಂತ ಶಬ್ದ ಮಾಲಿನ್ಯ ಮಾಡೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಅಂತ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಎಷ್ಟೇ ಕಡೆಯಲ್ಲಿ ನಾವು ಯೋಚನೆ ಮಾಡ್ತೀವಿ, ನಮ್ಮ ಪರಿಸರದಲ್ಲಿ ಈ ಒಂದು ಗಣೇಶ ಪ್ರತಿಷ್ಠಾಪನೆ ನಾವು ಮಾಡ್ತಾ ಇಲ್ಲ, ಇದು ಯಾವುದೋ ಒಂದು ಭಾಗದಲ್ಲಿ ಮಾಡ್ತಾ ಇದೀವಿ ಅಂತ ಅನ್ನುವಂಥದ್ದು. ಸೊ ಆ ಜಾಗದಲ್ಲೂ ಕೂಡ ಹಿರಿಯರು ಇರ್ತಾರೆ, ಸೊ ಅವರಿಗೆ ಏನು ಸಮಸ್ಯೆಗಳಾಗ್ತದೆ ಅಂತ ಅನ್ನುವಂಥದ್ದನ್ನು ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕಾಗುತ್ತೆ.
ಒಟ್ಟಿನಲ್ಲಿ ನಮ್ಮ ಪರಿಸರದ ಮಾಲಿನ್ಯ, ಶಬ್ದ ಮಾಲಿನ್ಯ ಏನುಂಟು, ನಾವುಗಳು ಈ ಸಭೆಯಲ್ಲೇ ಬಹುಶಃ ಒಂದು ನಾವು ತೀರ್ಮಾನ ತಗೋಬೇಕು. ನಾವುಗಳು ಸೊ ಅದನ್ನ ಒಂದು ಹತೋಟಿಯಲ್ಲಿ ಇಟ್ಕೊಂಡ್ರೆ ಬಹುಶಃ ನಮ್ಮ ಮುಂದಿನ ಜನಾಂಗಕ್ಕೆ ಉಪಯೋಗ ಆಗುತ್ತೆ. ಅದೇ ರೀತಿ ನಮ್ಮ ಹಿರಿಯರು ಯಾರಿದ್ದಾರೆ ಅವರು ಕೂಡ ನೆಮ್ಮದಿಯಾದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನುವಂಥದ್ದು. ಸೊ ಬಹುಶಃ ನಾವು ಹೆಚ್ಚಿಗೆ ಹೇಳುವಂಥ ಅವಶ್ಯಕತೆ ಏನು ಬರೋದಿಲ್ಲ. ಯಾಕೆಂತಂದ್ರೆ ನೀವುಗಳೆಲ್ಲರೂ ಕೂಡ ಹಲವಾರು ವರ್ಷಗಳಿಂದ ಈ ಒಂದು ಗಣ ಗಣೇಶ ಪ್ರತಿಷ್ಠಾಪನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಗಣೇಶ ವಿಗ್ರಹವನ್ನ ನಾವು ಎಲ್ಲಿ ಇಡಬೇಕು, ನಾವು ಎಲ್ಲಿ ಇಟ್ಟರೆ ಜನರಿಗೆ ಅದರಿಂದ ಅನುಕೂಲ ಆಗ ನಾವು ಚರ್ಚೆ ಮಾಡಿದ್ದೀವಿ. ಬಹುಶಃ ಮತ್ತೊಮ್ಮೆ ನಾನು ಇದನ್ನ ಕ್ರಮ ಪ್ರಕಾರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಸ್ತೆಗಳಲ್ಲಿ, ಫುಟ್ಪಾತ್ಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಯಾರು ಕೂಡ ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡತಕ್ಕದ್ದಲ್ಲ. ಸೊ ಹಾಗಾಗಿ ಮೊಟ್ಟ ಮೊದಲನೇದಾಗಿ ನೀವು ಯಾವ ಜಾಗದಲ್ಲಿ ನಾವು ಅದನ್ನು ಪ್ರತಿಷ್ಠ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ, ಆ ಪ್ರತಿಷ್ಠಾಪನೆ ಮಾಡುವ ಕಾರಣದಿಂದಾಗಿ ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಭಾಗಿಯಾಗುವಂತಹ ಜನರಿಗೆ ಕೂತ್ಕೊಳ್ಳಿಕ್ಕೆ, ನಿಂತ್ಕೊಳ್ಳಿಕ್ಕೆ ಯಾವ ರೀತಿಯಾದಂತಹ ಅವಕಾಶಗಳಾಗುತ್ತೆ, ಅದೇ ರೀತಿ ಅದರ ಪಕ್ಕದಲ್ಲಿರುವಂತಹ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂತಹ ಜನರಿಗೆ ಯಾವ ರೀತಿಯಾದಂತಹ ಸಮಸ್ಯೆ ಆಗುತ್ತೆ, ಇದನ್ನೆಲ್ಲವನ್ನ ನೀವು ಆಲೋಚನೆ ಮಾಡಿಕೊಂಡು ಸೊ ಆ ಒಂದು ನಿರ್ದಿಷ್ಟಪಡಿಸಿದಂತಹ ಒಂದು ಜಾಗದಲ್ಲಿ, ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿರಬೇಕಾಗತ್ತೆ, ಯಾವುದೋ ಒಂದು ಜಾಗದಲ್ಲಿ ಅದರಲ್ಲಿ ನೀವು ಮಾಡ್ತೀರಾ ಅಂತ ಅದನ್ನ ಪ್ರತಿಷ್ಠಾಪನೆ ಮಾಡ್ತೀರಾ ಅಂತಂದಾಗ ಆ ಜಾಗ ಯಾರಿಗೆ ಸಂಬಂಧಿಸಿದೆ ಮೊಟ್ಟ ಮೊದಲನೇದಾಗಿ ಅವರ ಅನುಮತಿ ಕೂಡ ಬೇಕಾಗುತ್ತೆ. ಅದೇ ರೀತಿಯಾಗಿ ಸಂಬಂಧಪಟ್ಟ ಇಲಾಖೆಯಿಂದ ಉದಾಹರಣೆಗೆ ನೀವು ಗಣೇಶ ಹಬ್ಬದ ಸಂದರ್ಭದಲ್ಲಿ ನಾವು ಉಪಯೋಗ ಮಾಡಬೇಕಾಗತ್ತೆ. ಎಲ್ರಿಗೂ ಗೊತ್ತಿರುವ ಹಾಗೆ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿದೆ, ಎಷ್ಟು ಸಂದರ್ಭ ಯಾವ ಸಂದರ್ಭದಲ್ಲಿ ನಾವು ಶಬ್ದವನ್ನ ಉಪಯೋಗಿಸಬಹುದು ಅಂತ ಅನ್ನುವಂಥದ್ದು. ಬೆಳಗ್ಗಿನ ಆರು ಗಂಟೆಯಿಂದ ಸಂಜೆ ಸಂಜೆಯ ರಾತ್ರಿಯ ಹತ್ತು ಗಂಟೆಯವರೆಗೆ ತೊಂದರೆ ಇಲ್ಲ. ಬಟ್ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗಿನ ಆರು ಗಂಟೆಗೆ ಯಾರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಧ್ವನಿವರ್ಧಕವನ್ನ ಉಪಯೋಗ ಮಾಡುವಂತಿಲ್ಲ. ಇದು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಇರಬೇಕಾಗತ್ತೆ. ನಂತರ ಪಟಾಕಿ, ಎಷ್ಟೋ ಕಡೆಗಳಲ್ಲಿ ನಾವು ನೋಡಿದ್ದೀವಿ, ಪಟಾಕಿ ಹಚ್ಚಿರೋದ್ರಿಂದ ಒಂದು ಕಡೆ ಪರಿಸರ ಮಾಲಿನ್ಯ ಆಗುವಂಥದ್ದು, ನಮ್ಮ ಕಿವಿಗಳಿಗೆ ತೊಂದರೆ ಆಗುವಂಥದ್ದು, ಅಂದ್ರೆ ಆರೋಗ್ಯಕ್ಕೆ ತೊಂದರೆ ಆಗುವಂಥದ್ದು. ಎಷ್ಟೋ ಕಡೆಗಳಲ್ಲಿ ಈ ಪಟಾಕಿಯಿಂದ ಜನರು ಕಣ್ಣನ್ನು ಕೂಡ ಕಳೆದುಕೊಂಡಿರುವಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಪಟೋ ಪಟಾಕಿ ಉಪಯೋಗ ಅದು ಬೇಕಾ, ಅದು ಶಬ್ದ ಮಾಲಿನ್ಯ ಮಾಡುವಂಥದ್ದು, ಹೊಗೆಯಿಂದ ತೊಂದರೆ ಆಗುವಂಥದ್ದು ಅಂಥದ್ದು ಬೇಕಾ ಅಂತ ಅನ್ನುವಂಥದ್ದನ್ನು ಕೂಡ ಆಲೋಚನೆ ಮಾಡಬೇಕು. ಯಾವ ರೀತಿಯಲ್ಲಿ ನಾವು ಹೊಗೆ ರಹಿತ ಅಥವಾ ಗ್ರೀನ್ ಕ್ರ್ಯಾಕರ್ಸ್ ಇದೆ, ಸೊ ಅದರ ಉಪಯೋಗ ಉಪಯೋಗ ಯಾವ ರೀತಿ ಮಾಡಬೇಕು, ಸೊ ಇದನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಸೊ ಕೆಲವೊಂದು ಕಾರಣಕ್ಕೂ ಸರ್ ಅವಕಾಶ ಇಲ್ಲ. ಒಂದು ನ್ಯಾಯ ಕಾನೂನು ಹೇಳ್ಬೋದು ಡಿಜೆ ಹಾಕಬಾರ್ದು ಅಂತ ತಿಳ್ಕೊಂಡು, ಬಟ್ ಆದ್ರೆ ಅದರ ಜೊತೆಗೆ ನಾವು ನಮ್ಮ ಪರಿಸರದಲ್ಲಿರುವಂತಹ ನಿವಾಸಿಗಳು, ನಮ್ಮ ನೆಂಟರಿಷ್ಟರು, ನಮ್ಮ ಸ್ನೇಹಿತರು, ಅವರಿಗೆ, ಹಿರಿಯರಿಗೆ ಯಾರಿಗೂ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರದು. ಯಾಕೆಂದ್ರೆ ಎಲ್ಲರಿಗೂ ಗೊತ್ತು ಈ ರೀತಿಯಾಗಿ ಡಿಜೆ ಹಾಕೋದ್ರಿಂದ ಕಿವಿಗಳಿಗೆ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಅಂತೇಳಿ.
ಚಿಕ್ಕ ಮಕ್ಕಳು, ಯುವ ಯುವಕರು ಬಹಳ ಖುಷಿಯಿಂದ ಡಿಜೆ ಹಾಕಿದಾಗ ಕುಣಿತಾರೆ. ಅವರೇ ಬಲವಂತವಾಗಿ ಇಲ್ಲ ಡಿಜೆ ಬೇಕೇ ಬೇಕು, ಇಲ್ಲ ಅಂತಂದ್ರೆ ನಾವು ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಅನ್ನುವಂಥ ಸಂದರ್ಭಗಳು ಕೂಡ ಇದೆ. ಆದ್ರೆ ಮುಂದಿನ ದಿನದಲ್ಲಿ ನಾಳೆ ದಿನ ಅವರಿಗೆ ವಯಸ್ಸಾದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ನಾನು ಆ ಸಂದರ್ಭದಲ್ಲಿ ಬಹುಶಃ ಈ ಡಿಜೆ ಸ್ಪೀಕರ್ ಎದುರುಗಡೆ ನನ್ನ ನಿಂತು ನನ್ನ ಕಿವಿಯನ್ನು ಅಲ್ಲಿ ಕೊಟ್ಟ ಕಾರಣದಿಂದಾಗಿ ನನಗೆ ಶ್ರವಣ ಶಕ್ತಿ ಕಡಿಮೆ ಆಗಿದೆ, ನನ್ನ ಕಿವಿಯಲ್ಲಿ ತೊಂದರೆ ಆಗಿದೆ ಅಂತ ಅನ್ನುವಂಥದ್ದು. ಅದನ್ನ ನೀವು ನಾಯಕರಾಗಿ ನೀವು ಜನರಿಗೆ ಮನದಟ್ಟು ಮಾಡಬೇಕಾಗತ್ತೆ. ನಾವು ಯಾವುದೇ ಕಾರಣಕ್ಕೂ ಈ ಕಾರಣದಿಂದಾಗಿ ನಾವು ಡಿಜೆಯನ್ನ ಹಾಕ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಹಾಕಬಾರ್ದು ಅಂತ ಅನ್ನುವಂಥದ್ದು ಅವ್ರ ಮನ.
ಗಣೇಶೋತ್ಸವ ಸಮಿತಿಯ ಬಿಕೆ ಜಗದೀಶ್ ಮಾತನಾಡಿ, ಗಣೇಶೋತ್ಸವ ಸಮಿತಿಗಳು ವಿವಿಧ ಇಲಾಖೆಗಳಿಂದ ಅನುಮತಿ ಪಡೆಯಬೇಕಾಗುತ್ತೆ. ಈ ಹಿನ್ನೆಲೆ ಸಿಂಗಲ್ ವಿಂಡೋ ವ್ಯವಸ್ಥೆಯ ಮೂಲಕ ಒಂದೇ ಕಡೆಯಲ್ಲಿ ಅನುಮತಿ ದೊರಕುವಂತೆ ಮಾಡಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಎಸ್ಪಿ ಕೆ ರಾಮರಾಜನ್ ಅವರು ಉತ್ಸವಕ್ಕೆ ಹತ್ತು ದಿನ ಮುಂಚಿತವಾಗಿ ಈ ವ್ಯವಸ್ಥೆ ಕಲ್ಪಿಸುವುದಾಗಿ ಸ್ಪಷ್ಟಪಡಿಸಿದರು. ಮಡಿಕೇರಿ ನಗರಸಭಾ ಉಪಾಧ್ಯಕ್ಷ ಮಹೇಶ್ ಜೈನಿ ಹಾಗೂ ಮಡಿಕೇರಿ ದಸರಾ ಸಮಿತಿಯ ಕಾರ್ಯಾಧ್ಯಕ್ಷ ಬಿಕೆ ಅರುಣ್ಕುಮಾರ್ ಮಾತನಾಡಿ, ಶ್ರದ್ಧಾಭಕ್ತಿಯಿಂದ ಶಾಂತಿಯುತವಾಗಿ ಗಣೇಶ ಚತುರ್ಥಿ ಆಚರಣೆಯಾಗಲಿ ಎಂದರು.
ಅವರು ದಿನೇಶ್ ಸರ್ ಹೇಳಿದ್ರು, ನೀವು ಹೋಗುವ ರೂಟ್ನ ನಾವು ಕೊಡ್ತೀವಿ, ಇದು ಯಾವ ರೀತಿಯಲ್ಲಿ ಸಾಧ್ಯ ಇಲ್ಲ ಸರ್. ಅವರ ಅರ್ಥ ಏನಿದೆ ಅಂತ ಹೇಳಿದ್ರೆ, ಅಲ್ಲಿ ಮಸೀದಿ ಇದೆ, ಅಲ್ಲಿ ಚರ್ಚ್ ಇದೆ, ಆ ರೂಟಲ್ಲಿ ಹೋಗಬೇಡಿ, ನಾವು ರೂಟ್ ಕೊಡ್ತೀವಿ, ಇದು ಸಾಧ್ಯ ಇಲ್ಲ, ಇದನ್ನ ಖಂಡಿಸ್ತೀವಿ, ಅದು ನೀವು ನಮಗೆ ರೂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ ಸರ್. ರಾಜಬೀದಿಯಲ್ಲಿ ಗಣೇಶ ಹೋಗೇ ಹೋಗ್ತದೆ, ಹೋಗಿ ತಗೊಂಡು ಹೋಗೇ ಹೋಗ್ತೀವಿ, ಅದನ್ನ ಮಾತ್ರ ನೀವು ತಿದ್ದುಪಡಿ ಮಾಡ್ಕೊಳ್ಬೇಕಾಗ್ತದೆ. ಹಿಂದೂಗಳ ಮೇಲೆ ಮಾತ್ರ ಹೇರ ಹೇರಿಕೆ ಆಗ್ತಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಉಂಟು ಸರ್. ಅದು ನೀವು ಹೇರಿರೋದು ಅಂತಲ್ಲ, ಸರ್ಕಾರ ಹೇರಿದ್ದು ಅಂತ ನೀವು ಹೇಳಿದ್ದೀರಾ. ಎರಡನೇದು ಸರ್, ಈ ಏಕಗವಾಕ್ಷಿ ಇದೆ, ಲಾಸ್ಟ್ ಮೂಮೆಂಟಲ್ಲಿ ಎರಡು ದಿವಸ ಹೊತ್ತಿಗೆ ಓಪನ್ ಮಾಡ್ತೀರಾ, ಅದರಿಂದ ತುಂಬ ತೊಂದರೆ ಆಗ್ತದೆ ಸರ್. ಒಂದು ವಾರ ಮುಂಚೆನೇ ಓಪನ್ ಮಾಡಿ. ಏಕಗವಾಕ್ಷಿ ಏನಿದೆ ಒಂದು ವಾರ ಮುಂಚೆ ಕೊಟ್ಟರೆ ನಮಗೆ ಚಲನ್ ಕಟ್ಟಬೇಕು. ಸ್ಟೇಷನಿಗೆ ಹೋದರೆ ನಗರಸಭೆಗೆ ಹೋಗಿ, ನಗರಸಭೆಗೆ ಹೋದರೆ ಅಲ್ಲಿ ಇವ ಅವರಿರೋದಿಲ್ಲ, ಅವ್ರು ಬರ್ತಾರೆ, ಅವರಿಗೆ ಫೋನ್ ಮಾಡಿ. ಈ ಏಕಗವಾಕ್ಷಿ ಇರುವಂಥದ್ದು ಏನು ಜಗದೀಶ್ ಅವರು ಹೇಳಿದ್ರು, ಒಂದೇ ಬೆಂಚಲ್ಲಿ ಕೂತಿರೋ ಎಲ್ಲರಲ್ಲಿ ಇರಲಿ, ನಮಗೆ ಒಂದು ವಾರ ಮುಂಚೆ ಪರ್ಮಿಷನ್ ಕೊಡಿ ಸರ್. ಮತ್ತೆ ನೀವೊಂದು ಹೇಳಿದ್ರಿ, ಗಣಪ ಎಲ್ಲರನ್ನ ಎಲ್ಲ ರೀತಿಯಲ್ಲಿ ಸಹ ಹೋಲಿಸ್ಬೇಡಿ ಸರ್. ನೀವು ನೋಡಿದ್ರೆ ಕಳಿಸಲ್ಲ ಶಾಂತಿನಿಕೇತನ ಗಣೇಶೋತ್ಸವ ಯಾವ ರೀತಿ ನಡೆಸಿದ್ದೀವಿ ಅಂತೇಳಿ.
ಇಲ್ಲ ಇಲ್ಲ, ಎಲ್- ಎಲ್ಲ ಗಣಪ ಅಂದ್ರೆ ಇಲ್ಲ, ಎರಡು ಗಣಪ ಅಂದ್ರೆ ನಾನು ಸ್ಪ್ಲಿಟ್ ಮಾಡಿ ಹೇಳಿದೆ.
ಅದೇ ಅದೇ
ಒಂದು ಭಕ್ತಿಯಿಂದ ಹೋಗುವ ಗಣಪ, ಇನ್ನೊಂದು ಗಣಪ ಪಾಪದ ಗಣಪ. ಆ, ನಿಮ್ದು ನನಗೂ ಗೊತ್ತು, ಅದೇ ನಾನು ನಮ್ಮ ಅಡಿಷನಲ್ ಎಸ್ ಪಿ ಅವ್ರ ಕಡೆ ಹೇಳ್ಕೊಂಡಿದ್ದೆ.
ಅದೇ ಸರ್.
ಇಲ್ಲಿ ನಮ್ಮ
ನಾನು ಹೇಳಿರೋದು ನೀವು ನಮಗೆ ಮುಂಚಿತವಾಗಿ
ಮಾಹಿತಿ sir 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 ಒಂದು ಸೆಕೆಂಡ್, ಇದು ಘಟನೆಗಳು.
ನಿಮಗೆ ಒಂದು ದಾರಿ ನಿರ್ದಿಷ್ಟಪಡಿಸಲ್ಲ. ನಾವೇನ್ ಹೇಳಿರ್ತಂದ್ರೆ ನೀವು ನಮ್ಮ ಹತ್ರ ಏನ್ ಮಾಹಿತಿ ಕೊಡ್ತೀರಿ, ನಾವು ಈ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದೀವಿ ಅಂತೇಳಿ, ನಂತರ ನಮ್ಮ ಗಮನಕ್ಕೆ ಬಾರದು ನೀವು ಬದಲಾಯಿಸ್ಕೋಬಾರ್ದು ಅಂತ ಅನ್ನುವಂಥದ್ದನ್ನ ಮಾತ್ರ ನಾನು ಹೇಳಿದ ಹೊರತು ನೀವು ಹೇಳಿದ Okay, thank you.
ಎಷ್ಟು ಜನ ಬರ್ತಾ ಇದ್ದಾರೆ, ನಾಲ್ಕರಿಂದ ಐದು ಸಾವಿರ ಮಿನಿಮಮ್ ಬರ್ತಾ ಇದ್ದಾರೆ ಸರ್ ಅಂದ್ರೆ ಹೇಳ್ತಾ ಇದ್ರು. ಬಟ್ ಅದರಲ್ಲಿ ಅವರೇ ವಾಲಂಟಿಯರ್ಸ್ ನೋಡ್ಕೊಳ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಸ್ಟಾರ್ಟ್ ಮಾಡೋದ್ರಿಂದ ಎಂಡ್ ಆಗೋದು ಬರೀ ಅವರೇ ನೋಡ್ಕೊಳ್ತಾ ಇದ್ದಾರೆ ಅಂದ್ರೆ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಿಮ್ ಗಣಪ ಅದೇ ಹೇಳಿದೆ, ಭಕ್ತಿಯಿಂದ ಹೋಗುವ ಗಣಪ ಕೆಲವೊಂದು ಗಣಪ ಇದೆ ಅಂದ್ರೆ ನಿಮ್ಮ ಪರ್ಸನಲ್ ಆಗಿ ಹೇಳಿಲ್ಲ, ಈಗ ನೀವು ಮಾತಾಡಿದ್ರೆ ಅದಕ್ಕೆ ಪರ್ಸನಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಎರಡನೇ ವಿಚಾರ, ದಯವಿಟ್ಟು ಈ ನಾವು ರೋಡ್ ಕೊಡುವುದು ಅದು ಇದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಬೇಡ. ನೀವು ಪ್ರತಿ ವರ್ಷ ಹೋಗ್ತಾ ಇದ್ರೆ we are not going to stop it. ಈಗ ಆರ್ ಸಿ ಬಿ ಘಟನೆ ಯಾಕೆ ಆಗಿದೆ? ಕೆಲವೊಂದು ಕಡೆ ಚಿಕ್ಕ ಎಂಟ್ರಿ ಇರ್ತದೆ, ಆ ಚಿಕ್ಕ ಎಂಟ್ರಿಯಲ್ಲಿ ನಾವು ಐದು ಲಕ್ಷ ಜನ ಬಿಡ್ತೀವಿ ಅಂದ್ರೆ ಅಲ್ಲಿ ಅವಕಾಶ ಇರ್ತದ? ಇರುವ ದಾರಿನೇ ಚಿಕ್ಕದಿರ್ತದೆ, ಅದರಲ್ಲಿ ಒಂದು ಐದು ಸಾವಿರ ಜನ ಹೋಗ್ಬೇಕಂದ್ರೆ ಈ ದಾರಿ ಬೇಡ ಅಂದ್ರೆ ಹೇಳ್ತೀವಿ, ಸೈಡಲ್ಲಿ ಮೋರಿ ಇರ್ತದೆ. ಸೊ ಹೆಚ್ಚು ಕಡಿಮೆ ಆಗುತ್ತಂದ್ರೆ ಎಕ್ಸಿಟ್ ರೂಟ್ ಇರಲ್ಲ. ಸಿ, ನಾವು ಒಂದೇ ರೀತಿ ಯಾವುದೋ ಒಂದು ಕೋಮು ಕಲಭೆ ಮಾತ್ರ ನೋಡ್ಕೊಂಡು ನಾವು ಪೊಲೀಸ್ ಆಫೀಸರ್ ಕೆಲಸ ಮಾಡಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಪ್ರತಿ ವರ್ಷ ನೀವು ಏನೇನು ದಾರಿ ತಗೊಂಡು ಹೋಗ್ತಾ ಇದ್ರೋ ಅದೆಲ್ಲ ನಾವು ಅಡ್ಡೆ ಮಾಡಲ್ಲ. ಬಟ್ ಆದ್ರೆ ಕೆಲವೊಂದು ಸಾರಿ ದೊಡ್ಡ ಲಾ ಅಂಡ್ ಆರ್ಡರ್ ಇಶ್ಯೂ ಆಗುತ್ತಂದ್ರೆ ಅದನ್ನು ನಾವು ಸ್ಟಾಪ್ ಮಾಡಿರ್ತೀವಿ. ಉದ್ದೇಶಪೂರ್ವವಾಗಿ ಯಾವ್ದು ಘಟನೆ ಮತ್ತೆ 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 ಒಂದೇ ಕಡೆ ಆಗುತ್ತಂದ್ರೆ ಅದು ಸ್ಟಾಪ್ ಮಾಡ್ತೀವಿ. ಆದ್ರೆ ಈ ಸ್ಟಾಂಪೀಡ್ ಆಗುವ ರೀತಿ, ಈ ಕ್ರೌಡ್ ಕಂಟ್ರೋಲ್ ಮಾಡುವುದಕ್ಕೆ ಇದೆಲ್ಲ ಕನ್ಸಿಡರ್ ಮಾಡಿಕೊಂಡು ಒಂದು ಪೊಲೀಸ್ ಆಫೀಸರ್ ನಾವು ದಾರಿಯನ್ನ ಐಡೆಂಟಿಫೈ ಮಾಡಿ ಕೊಡ್ತೀವಿ. ಯಾವುದೇ ಒಂದೇ ಕಾರಣ ಸರ್ ಇದಕ್ಕೆ ನೀವು ಹಿಂಗೆ ಮಾಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ನೀವು ಎರಡು ವರ್ಷ ನೋಡಿದ್ದೀರಿ, ಯಾವ ಕಾರಣದಲ್ಲಿ ನಾವು ಅಂತಾಗ ಮಾಡಿಲ್ಲ, ಮುಂದೆನೂ ನಾವು ಮಾಡುವುದಿಲ್ಲ. ಈ ಗವರ್ಮೆಂಟ್ ಯಾವ ಗವರ್ಮೆಂಟ್ ಬೇಕಾದ್ರೂ ಬರ್ತದೆ ಹೋಗ್ತದೆ. ಇವತ್ತು ಒಂದು ಗವರ್ಮೆಂಟ್ ಇರ್ತದೆ, ನಾಳೆ ಇನ್ನೊಂದು ಗವರ್ಮೆಂಟ್ ಬರ್ತದೆ. ಇನ್ನು ಮೂವತ್ತು ವರ್ಷ ನಮಗೆ, ಇಪ್ಪತ್ತೈದು ವರ್ಷ ನನಗೆ ಸರ್ವಿಸ್ ಇದೆ, ಇನ್ನು ನಾನು ಇನ್ನ ಎಷ್ಟು ಗವರ್ಮೆಂಟ್ ನೋಡ್ತೇನೆ ಅಂದ್ರೆ ಗೊತ್ತಾಗಲ್ಲ. ಬಟ್ ನಾವು ನಮ್ಮ ಕೆಲಸ.